Thank you. Vinay Kumar ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವಿನಯ್ ಕುಮಾರ್ ಅವರೇ, ಹೇಳಿ ಸರ್, ಯಾರಿಗೆ ನಿಮ್ಮ ಬೆಂಬಲ, ಯಾವ ಕಾರಣಕ್ಕೆ?
ನಮಸ್ಕಾರ, ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ನಮ್ಮದು ಬಿ ಜೆ ಪಿ.
ಹ್ಮ್
ಆದರೂ ಇದು ಏನಾಗಿದೆ ಅಂದರೆ ವಂಶಾಡಳಿತವನ್ನು ಕಡಿಮೆ ಮಾಡಬೇಕಾಗಿತ್ತು ಅದು.
ಹ್ಮ್ ಹಾಂ ಸರ್,
ಈಗ ನೋಡಿ ಸತೀಶ್ ಜಾರಕಿಹೊಳಿ, ಪ್ರಿಯ ಜಾರಕಿಹೊಳಿ ಈ ರೀತಿ ಆದರೆ ನೆಹರು ಕಾಲದಲ್ಲಿ ಇಲ್ಲ.
ಹಾಂ, ಕುಟುಂಬ ರಾಜಕಾರಣದ ಬಗ್ಗೆ ಹೇಳ್ತಾ ಇದ್ದೀರಾ?
ಹಾ, ಕುಟುಂಬ ರಾಜಕಾರಣ ತೆಗಿಬೇಕು, ಕಾನೂನು ತರಬೇಕು ಅದಕ್ಕೆ.
ಹಾಂ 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 ಓಕೆ.
ಯಾಗೆ ಬ್ಯಾಂಕಿಗೆಲ್ಲ ಡೈರೆಕ್ಟರ್ ಡೈರೆಕ್ಟ್ ಇಲ್ಲದೆ ಡೈರೆಕ್ಟ್ ರಿಲೇಷನ್ ಇವರಿಗೆ ನೌಕರಿ ಸಿಗಲ್ಲಲ್ವ, ಆ ರೀತಿ ಮಾಡಬೇಕು.
ಬಿ ಜೆ ಪಿಯಲ್ಲೂ ಇದೆಯಲ್ಲ ಸರ್ ಇದು?
ಅದು ಅದು ಕಡಿಮೆ ಇದೆ, ಅದು ಕಾನೂನು ತರಬೇಕು. ಅದನ್ನ B J P, Congress, J D S ಎಲ್ಲರಿಗೂ ಬಂತದು.
ಎಲ್ಲ ಕಡೆ ಇದೆ. ಒಟ್ಟಲ್ಲಿ ಅದು ಯಾವ ಪಕ್ಷದಲ್ಲಾದರೂ ಆಗಲಿ ಇರಬಾರ್ದು ಅಂತ ಹೇಳ್ತೀರಿ ನೀವು.
ಅದೇ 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 ಕಾನೂನು ತರಬೇಕು, ಸಂವಿಧಾನದಲ್ಲಿ ಬದಲಾವಣೆ ಆಗಬೇಕು, ಸಂವಿಧಾನದಲ್ಲಿ ಬದಲಾವಣೆ ಆಗಬೇಕು.
ಕಾನೂನು ತಂದ್ಬಿಡ್ಬೇಕು. ಈಗ ಒಂದು ಕಂಪನಿಲಿ ಹೆಂಗೆ ಒಂದೇ ಕುಟುಂಬದವ್ರಿಗೆ ಕೆಲಸ ಕೊಡಲ್ವೋ ಹಾಗೆ ರಾಜಕೀಯದಲ್ಲೂ ಒಂದೇ ಕುಟುಂಬ.
ಹಾ,
ಈಗ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾರೆ, ರಾಜಕಾರಣಿಗಳ ಮಕ್ಕಳು ಯಾಕೆ ರಾಜಕಾರಣಿಗಳಾಗಬಾರ್ದು ಅಂತ ನಾನು ಸುಮ್ಮನೆ ಒಂದು ಪ್ರಶ್ನೆ ಯಾರೋ ಕೇಳಿದ್ರು, ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಅದೇ ಅಲ್ಲ ಅಲ್ಲ ಕಾ ಅದು ಡಾಕ್ಟರ್ ಮಗ ಡಾಕ್ಟರ್ ಆಗಲಿ, ಇದು ದೇಶ ದೇಶದ ನೋಡಿ ಡಾಕ್ಟರ್ ಮಗ ಡಾಕ್ಟರ್ ಆಗಲಿ ಏನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಈ ರಾಜಕಾರಣದಲ್ಲಿ ಕಾನೂನು ತರಬೇಕು, ರಾಜಕಾರಣದಲ್ಲಿ.
ಹ್ಮ್ ಹ್ಮ್ ನೀವು ಶಿವಮೊಗ್ಗದಾರಾ?
ಹಾ,
ಈಗ ಅಲ್ಲಿ ಶಿವಮೊಗ್ಗದಲ್ಲಂತೂ ಫುಲ್ ಒಂದು ಕುಟುಂಬ ರಾಜಕಾರಣ ಇದೆಯಲ್ಲ ಸರ್,
ಅದಕ್ಕಾಗಿ ಅದಕ್ಕಾಗಿ ಹೇಳುದು ಅದಕ್ಕಾಗಿ ಹೇಳದ್ದು.
ಅದಕ್ಕೆ ಹೇಳಿದ್ದ ನೀವು
ಈಗ ನೋಡಿ ಬಾಕಿ ಕಾರ್ಯಕರ್ತರಿಗೆ ಅವಕಾಶನೇ ಇರಲ್ಲ, ಅವಕಾಶನ ನಮ್ಗೆಲ್ಲ ಅವಕಾಶನೇ ಇಲ್ಲಲ್ಲ.
ಅವಕಾಶ ಇಲ್ಲ ಅಂತ. ಓಕೆ, ಈಶ್ವರಪ್ಪನವ್ರ ಪಾಪ ಬಂಡೆದ್ದು ಪಕ್ಷೇತರಾಗಿ ನಿಂತ್ಬಿಟ್ಟವ್ರೆ,
ಆ ಅದು ಪಕ್ಷೇತರದಲ್ಲಿ ಈಗ ನೋಡಿ ಅವರು ಅವರ ಮಗನಿಗೋಸ್ಕರ ಅವರು ನಿಂತದ್ದು ಈಶ್ವರಪ್ಪನವರು.
ಅವರು ಮಗನಿಗೋಸ್ಕರನೇ ಫೈಟ್ ಮಾಡ್ತಾ ಇದ್ದಾರೆ.
ಹಾ, ಅದಕ್ಕಾಗಿ ಅದಕ್ಕಾಗಿ ಬ ಕೆಳಮಟ್ಟ ಕಾರ್ಯಕರ್ತರಿಗೆ ಅವಕಾಶನೇ ಇಲ್ಲಲ್ಲ.
ಕರೆಕ್ಟು. ಹ್ಮ್ ಓಕೆ. ಹ್ಮ್ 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 ಈ ಕಡೆ ಜೊಲ್ಲೆ ಕುಟುಂಬನೂ ಕುಟುಂಬ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ, ಮತ್ತೊಂದ್ ಕಡೆ ಈ ಕಡೆ ಇವರು ಕೂಡ.
ಅದಕ್ಕಾಗಿ ಅದೇ
ಹಂಗಾರೆ ಈಗ ಅಲ್ಲಿ ಯಾರು ಗೆಲ್ಲಬೇಕು ಅಂತ ಹೇಳ್ತೀರಿ ನೀವು ಚಿಕ್ಕೋಡಿಲಿ?
ಚಿಕ್ಕೋಡಿಯಲ್ಲಿ ಜೊಲ್ಲೆ ಅವರು ಬರ್ಬೇಕು ಮೋದಿಗೋಸ್ಕರ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬರಲಿ ಅಂತ, ಇನ್ನೊಂದ್ಸರಿ ಸಂಸದರಾಗ್ಲಿ ಅಂತ.
ಹೌದು, ಮೋದಿ ನೋಡಿ, ಮೋದಿ ಮೋದಿ ಈಗ ನೋಡಿ ಮೋದಿ ಕುಟುಂಬದವ್ರು ಯಾರು ಬರಲ್ಲ ಅಲ್ಲಿ ರಾಜಕೀಯದಲ್ಲಿ, ಯಾರು ಇದ್ದಾರೆ?
ಹ್ಮ್ ಹ್ಮ್
ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯೋಗಿ ಕುಟುಂಬದವರು ಯೋಗಿ ಕುಟುಂಬದ ಯಾರು ಬರಲ್ಲ ಅಲ್ಲಿ ಉತ್ತರ ಪ್ರದೇಶ.
Correct. Okay sir, thank you thank you ಕರೆ ಮಾಡಿದ್ದಕ್ಕಾಗಿ. ಹಾಜಿ ಬಾಬು ಅಂತ ಚಿಕ್ಕೋಡಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಹಾಜಿ ಬಾಬು ಅವರೇ.
ನಮಸ್ತೆ ಮೇಡಮ್, ನಮಸ್ತೆ. ತುಂಬಾ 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 ಧನ್ಯವಾದಗಳು ತಮಗೆ.
ಹಾ ಹೇಳ್ರಿ ಸರ್, ಹಬ್ಬ ಜೋರಾ?
ಜೋರಿದೆ ಸರ್, ಜೋರು. ಅದ್ರ ಜೊತೆಗೆ ಲೋಕಸಭಾ ಚುನಾವಣೆನ ಜೋರಿದೆ ಸರ್.
ಅಲ್ಲ, ನೀವು ಮಾಡ್ತೀರಾ ಹಬ್ಬ, ಮಾಡಲ್ಲ ಅಂತ ಗೊತ್ತು, ಆದ್ರೂ ಕೇಳ್ತಾ ಇದ್ದೀನಿ.
ಹೌದ್ರಿ ಮೇಡಮ್, ಹೌದ್ರಿ. ತಮ್ಮದು ಸರ್?
ಆದ್ರೂ ಖುಷಿಯಿಂದ ಹೇಳಿದ್ರಲ್ಲ ನೀವು ಜೋರು ಅಂತ, ಅದೇ ಖುಷಿ.
ಹೌದ್ರಿ ಮೇಡಮ್, ಏನಾರ ಮಾಡಿ ಮಾಡ್ಬೇಕಲ್ರಿ ಮೇಡಮ್ ದೇಶದ ಹಬ್ಬನ.
ಓಕೆ, ಸೊ ನಾಳೆ ರಂಜಾನ್ ಇದೆ, ವಿಶೇಷ ತಯಾರಿ ಎಲ್ಲ ನಡ್ಕೊಂಡು ನಡೆಸ್ತಾ ಇದ್ದೀರಾ ಈಗ?
ಹೌದ್ರಿ ಮೇಡಮ್, ಹೌದ್ರಿ ಮೇಡಮ್, ಹೌದ್ರಿ ಮೇಡಮ್, ಹೌದ್ರಿ ಮೇಡಮ್,
ಈಗ ಪ್ರಜಾಪ್ರಭುತ್ವದ ಹಬ್ಬ ಎಲೆಕ್ಷನ್, ಸೊ ಯಾರಿಗೆ ಓಟ್ ಹಾಕ್ತೀರಿ, ಯಾರನ್ನು ಗೆಲ್ಲಿಸ್ತೀರಿ, ಯಾವ ಕಾರಣಕ್ಕೆ?
ಹೌದ್ರಿ ಮೇಡಮ್.
ಮೇಡಮ್ ಅವರೇ, ನಾವು ಎರಡು ಬಾರಿ ಬಿಜೆಪಿಗೆ ಮತ ಹಾಕಿದೀವಿ.
ಓಹೋ, ಓಕೆ.
ಭಾರತ ದೇಶದ ಪ್ರಧಾನ ಮಂತ್ರಿ ಅಂತೇಳಿ ಅವರದು ಹಿಂದೆ ಕೊಟ್ಟಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ಭ್ರಷ್ಟಾಚಾರನ ಹಿಡಿದು ಹಾಕ್ ಭ್ರಷ್ಟಾಚಾರಿಗಳು ಎಲ್ಲರನ್ನ ಜೈಲಿಗೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಎಷ್ಟೋ ಹಣ ಹಾಕಿ ಎಷ್ಟೋ ಸಾವಿರಾರು ಕೋಟಿ ಹಣವನ್ನು ಅಂದ್ರೆ ಸ್ವಿಸ್ ಬ್ಯಾಂಕ್ ನಲ್ಲಿ ಅದ ಕಪ್ಪು ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಭ್ರಷ್ಟಾಚಾರ ರಾಜಕಾರಣಿಗಳು ಧೂಮ ಸ್ವಪ್ನ ಹಾಕ್ತಾರೆ ನಮ್ಮ ಭಾರತ ದೇಶದ ಪ್ರಧಾನಿ ಮೋದಿ ಅಂತ ಅಂತೂ ನಾವು ಬಹಳ ಆಸೆ ಇಟ್ಕೊಂಡಿದೀವಿ.
ಓಕೆ.
ಈ ಆಸೆ ಎಲ್ಲ ನಿಷ್ಫಲ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅರವತ್ತು ವರ್ಷದಿಂದ ಏನು ಮಾಡಿರಿ ಅಂತ ನಾವು ತಿಳ್ಕೊಂಡು ಬಿಜೆಪಿಗೆ ಮತ ಕೊಟ್ಟಿದ್ವಿ.
ಹ್ಮ್
ಕಾಂಗ್ರೆಸ್ ಬೇಕು, ಬಿಜೆಪಿ ಬೇಡ ಆಗಿದೆ ಮೇಡಮ್. ಇದು ದಯವಿಟ್ಟು ಇದು ಯಾವ ನಾವು ಪಕ್ಷಕ್ಕೆ ಬೇಕಾಗಿಲ್ಲ. ನಾವು ನಾವು ಭಾರತೀಯನು.
ಹಾಂ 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 okay okay sir, I can understand.
ಎಷ್ಟೋ ಕೋಟಿಗಟ್ಟಲೆ ಒಂದು ಕಾಟ ಏನಪ್ಪಾ ಅಂದ್ರೆ ಜಿ ಎಸ್ ಟಿ, ಎಷ್ಟೋ ಕೋಟಿ ಏನಪ್ಪಾ ಅಂದ್ರೆ ನಮ್ಮ ಭಾರತ ದೇಶ ಮೇಲೆ ಸಾಲ ಇದೆ.
ಹೇಳಿ. ಹ್ಮ್ ಹ್ಮ್
ಇವತ್ತು ಯಾರು ಧ್ವನಿ ಎತ್ತಾ ಇಲ್ಲ ಅದು ಬೇಗ.
ಹ್ಮ್ ಹ್ಮ್ ಹ್ಮ್
ಇವತ್ತು ಈ ಜಾತಿ ಭೇದ ಬೇನು ಬೇಕಾಗಿಲ್ಲ ನಮ್ಗೆ. ನಾವು ಭಾರತೀಯರು, ನಮ್ಮ ಧರ್ಮ ನಮ್ಮ ಜಾತಿಯನ್ನ ನಮ್ಮ ಮನೆಯೊಳಗಿರ್ಬೇಕು.
ಹಾ ಬಟ್ ಏನ್ ಮಾಡೋದು ಸರ್, ರಾಜಕೀಯ ಪಕ್ಷಗಳಿಗೆ ಬೇಕಲ್ಲ, ಯಾರಿಗೆ ಬೇಡ ಅಂದ್ರೂ ಅವರು ಕೇಳದೆ ಓಟ್ ಕೇಳದೆ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ಹಾ
ಮೇಡಮ್ ಕೇಳ್ತಾ ಇದ್ರೆ, ಆದ್ರೆ ಭಾರತೀಯರಾದ್ರೂ ನಾವು ಅದನ್ನ ನಾವು ಮೆಟ್ಟಿ ನಿಲ್ಬೇಕು.
ಹ್ಮ್
ಈ ನಮ್ಗೆ ದೇಶ ಬೇಕು, ನಾವು ಮಾಡ್ಕೊಂಡಿರೋದು ಜಾತಿ ಧರ್ಮ ಪಂಥ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿವಸ ಈ
ಓಕೆ ಸರ್, ಈಗ ಚಿಕ್ಕೋಡಿಲಿ ಯಾರು ಗೆಲ್ತಾರೆ ಸರ್ ಫೈನಲ್ ಆಗಿ ಏನು ಹೇಳ್ತೀರಿ?
ಮೇಡಮ್, ನಮ್ಗೆ ಇವತ್ತಿನ ದಿವಸ ನಾವು ಮೋದಿ ಬಗ್ಗೆ ಬಹಳಷ್ಟು ಇಟ್ಕೊಂಡಿದೀವಿ. ಅವ್ರು ಬರೀ ಮೋದಿ ಗ್ಯಾರಂಟಿ ಹೇಳ್ತಾರ.
ಹ್ಮ್
ಈಗ ನಮಗೆ ಬೇಕಾಗಿರೋದು ನಿರುದ್ಯೋಗಿ, ಬಡತನ, ನಮ್ಗೆ ಹಸಿವು ನೀರ್ತಕ್ಕಂಥದ್ದು, ನಮ್ಗೆ ರಕ್ಷಣೆ.
ಒಟ್ಟು ಕಾಂಗ್ರೆಸ್ ಗೆಲ್ಲತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ ಅಲ್ವಾ?
ಮೇಡಮ್ ಅವ್ರ ಅನಿವಾರ್ಯ ಏನ್ ಮಾಡ್ಬೇಕ್ರಿ ಪ್ರತಿಯೊಬ್ರು ತಮ್ಮ ಕುಟುಂಬಕ್ಕೆ.
Okay sir, thank you thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.